ಕಚೇರಿಯ ಕಾರ್ಯದರ್ಶಿಯಾಗಿ ಅಪ್ಪು ಒಡೆಯರ್ ಮಲ್ಲಿಕಾರ್ಜುನ ಒಡೆಯರ್ ಇಬ್ರು ಇರ್ತಾರೆ ಈಗ ಕಚೇರಿಯನ್ನು ಕೂಡ ಮಾಡಿದ್ದಾರೆ ಅದು ಉಳಿದು ಇವತ್ತಿನ್ನೂ ಮಗು ಹುಟ್ಟದ ಇದೆ ಮೂರನೇ ಮೀಟಿಂಗ್ ಇದು ಹುಟ್ಟದ ಇಷ್ಟು ಅಭಿವೃದ್ಧಿ ಆಗಿದೆಯಲ್ಲ ಇಷ್ಟು ಡೆವಲಪ್ಮೆಂಟ್ ಆಗಿದೆಯಲ್ಲ ತುಂಬಾ ಸಂತೋಷ ಆಗುತ್ತೆ ನೋಡಕ್ಕೆ ಖುಷಿ ಆಗುತ್ತೆ ಆ ಏನೋ ಮದುವೆಗೆ ನೀವು ಎಲ್ಲಿ ಕಲ್ಲಾಕ್ ಬಿಡ್ತಾರ ಭಯ ಆದರೂ ಕೂಡ ನೀವು ನೀವು ಸಂತೋಷ ಪಡ್ತಿದ್ದೀರಿ ಒಂದು ಐವತ್ತು ಜನ ಸ್ವಾಮೀಜಿಗಳು ಇವತ್ತು ಸೇರಿದ್ರು ಬೆಳಿಗ್ಗೆ ಮೂರನೇ ಸವೇಯ ನಾನು ಅದಕ್ಕೆ ಹೇಳ್ತಿದ್ದೀನಲ್ಲ ನೀವು ಅನೇಕ ಅನೇಕ ಕ್ರಿಕೆಟ್ ಇದ್ದೀರಿ ಯಾವಾಗ ಬ್ರಿಗೇಡು ಯಾವಾಗ ಬ್ರಿಗೇಡು ಅದಕ್ಕೆ ಹೆಸರೇನು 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 ಅಂತ ಇವತ್ತು ಹೆಸರು ಇಟ್ಟಿದ್ದೇವೆ ಅದರ ಉದ್ದೇಶನೂ ತಿಳಿಸಿದೆ ಎಲ್ಲ ವಿಶೇಷವಾಗಿ ಸಣ್ಣ ಸಣ್ಣ ಮಠಗಳು ನಾನು ಹೇಳ್ತಿದ್ದೀನಲ್ಲ ಈ ಸಣ್ಣ ಸಣ್ಣ ಮಠಗಳು ಮುಖಾಂತರ ಸಮಾಜವನ್ನು ಜಾಗೃತಿ ಮಾಡೋದಕ್ಕೆ ಸಂಪೂರ್ಣ ಬ್ರಿಗೇಡ್ ಪ್ರಯತ್ನವನ್ನು ಮಾಡುತ್ತೆ ಬ್ರಿಗೇಡ್ನ ಸಂತರು ಇವತ್ತೇನು ಕಮಿಟಿ ಘೋಷಣೆ ಆಗ್ತಾ ಇದೆ ಅದಕ್ಕೆ ಇನ್ನೂ ಕೆಲವರನ್ನ ಸೇರಿಸೋರಿದ್ದಾರೆ ಅದು ಉಪಾಧ್ಯಕ್ಷರುಗಳು ಕೆಲವರನ್ನ ಕಾರ್ಯಾಧ್ಯಕ್ಷಗಳು ಕೆಲವರು ಮಾಡೋರಿದ್ದಾರೆ ಇದು ಮಾರ್ಗದರ್ಶಕ ಮಂಡಳಿ ಇದು ಬ್ರಿಗೇಡ್ ಸಮಿತಿ ಮತ್ತೊಂದು ಕೂಡ ಆಗತ್ತೆ ಅದು ಯಾರು ಮತ್ತೊಂದು ಸರಿ ಸೇರಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಪೊಲಿಟಿಕಲ್ ಪಾರ್ಟಿ ಇಲ್ಲದೇ ಇರೋರು ಬರ್ಬೋದು ಸಮಾಜ ಸೇವೆ ಮಾಡಬೇಕು ಹೇಳ್ದಲ್ಲ ಹಿಂದುಳಿದವ್ರದು ದಲಿತರದ್ದು ಸಕಲ ಹಿಂದೂ ಸಮಾಜ ಸಂಘಟನೆ ಯಾವುದೇ ಒಂದು ರಾಜಕೀಯ ಪಕ್ಷದ ರಾಜಕೀಯ ರಾಜಕಾರಣಿಗಳು ಸ್ವತ್ತಲ್ಲ ಯಾರು ಬೇಕಾದ್ರು ಬಂದು ಇದರಲ್ಲಿ ಸೇರ್ಕೋಬೋದು ನಾವು ಸಮಾಜ ಸೇವೆ ಮಾಡ್ತೀವಿ ಧರ್ಮ ಜಾಗೃತಿ ಮಾಡ್ತೀವಿ ದೇಶದ ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತ ಬಂದಾಗ ಎಲ್ರಿಗೂ ಇದರಲ್ಲಿ ಮುಕ್ತ ಅವಕಾಶ ಹೌದೌದು ರಿಜಿಸ್ಟರ್ ಆಗುತ್ತೆ ಎಲ್ಲ ಇನ್ನೂ ನೆಕ್ಸ್ಟ್ ಹೇಳ್ತೀನಿ ಇದಂಥ ಬ್ಯಾಂಕ್ ಅಕೌಂಟ್ ಮಾಡಿ ಯಾರ್ಯಾರು ಈ ಕ್ರಾಂತಿ ವೀರ ಬಜ ಬ್ರಿಗೇಡಿಗೆ ಹಣ ಕೊಡಬೇಕು ಅಂತಿದ್ರೆ ನೇರವಾಗಿ ಬ್ಯಾಂಕಿನ ಅಕೌಂಟಿಗೂ ಕೂಡ ಅವರು ನೇರವಾಗಿ ಕಳಿಸ್ಬೋದು ಯಾಕೆಂದ್ರೆ ಅನೇಕರು ಇದ್ದಾರೆ ನನಗೆ ನಾವು ನೀವು ಒಳ್ಳೆ ಕೆಲಸಗಳ್ ಮಾಡ್ತಾಯಿದ್ದೀರಿ ನಾವು ದುಡ್ಡು ಕೊಡಬೇಕು ಅಂತ ನಮ್ಗೆ ಆಸೆ ಇದೆ ಹೇಗೆ ಕೊಡಬೇಕು ಅದಕ್ಕೋಸ್ಕರ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಟ್ರೆಜರರ್ ಮೂರು ಜನದ ಹೆಸರಲ್ಲಿ ಒಂದು ಅಕೌಂಟ್ ಮಾಡ್ತೀವಿ ಅದರಲ್ಲಿ ಇಬ್ಬರು ಆಪರೇಟ್ ಮಾಡೋದಿಕ್ಕಲ್ಲಿ ಕೂಡ ಪ್ರಯತ್ನ ಮಾಡ್ತೀವಿ ಆ ಅಕೌಂಟ್ ನಂಬರೆಲ್ಲ ಕೂಡ ಬಹಿರಂಗ ಮಾಡ್ತೀವಿ ಅದಕ್ಕೆ ನೇರವನ್ನು ಕೂಡ ಹಣ ಕಳಿಸ್ಬೋದು ಮತ್ತು ರಿಜಿಸ್ಟ್ರು ಕೂಡ ಮಾಡುತ್ತೆ ಸಾಧು ಸಂತರು ಬಿಟ್ಟು ಇವ್ರ ತೀರ್ಮಾನ ಬಿಟ್ಟು ಒಂದು ಹೆಜ್ಜೆಲ್ಲೂ ಕೂಡ ನಾವು ಮುಂದಿಡೋಲ್ಲ ಅದಕ್ಕೋಸ್ಕರ ಮಾರ್ಗದರ್ಶನ ಮಂಡಳಿ ಮಾಡಿರೋದು ನಾನು ಅದಕ್ಕೆ ಎಸ್ ಅದಕ್ಕೇನೆ ಇವ್ರು ಯಾರ್ದಾರು ತಲೆಯಲ್ಲಿ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಇದೆಯಾ ಅದಕ್ಕೆ ಹೇಳಿದೆ ಇದು ರಾಜಕೀಯ ಮುಕ್ತವಾದ ಬ್ರಿಗೇಡು ನಾನು ಬಿಜೆಪಿಗೆ ಹೋಗ್ತೀನೋ ಬಿಡ್ತೀನೋ ಅದು ಆಮೇಲಿನ ವಿಚಾರ ಆದರೆ ಈ ಬ್ರಿಗೇಡು ಇವ್ರು ಯಾರು ಕೂಡ ನನ್ನ ಕಂಟ್ರೋಲ್ ಇಲ್ಲ ಮತ್ತೆ ಅವರೇನು ತೀರ್ಮಾನ ಮಾಡ್ತಾರೋ ಅದು ತೀರ್ಮಾನ ಸಾಧು ಸಂತರ ಮುಟ್ಟಿ ಮುಂದಿಟ್ಕೊಂಡು ಅವ್ರ ಮುಟ್ಟಿ ನಾನು ಹೇಳ್ತಾ ಇದ್ದೀನಿ ಈ ಬ್ರಿಗೇಡ್ಗೂ ರಾಜಕಾರಣಕ್ಕೂ ಯಾವುದೇ ಕಾರಣಕ್ಕೂ ಸಂಬಂಧ ಬರಲ್ಲ ಹಿಂದುಳಿದವರಿಗೆ ದಲಿತರಿಗೆ ಸಕಲ ಹಿಂದೂ ಸಮಾಜದ ಸಂಘಟನೆಗೆ ಇವರೆಲ್ಲರೂ ಕೂಡ ಪಣ ತೊಟ್ಟಿದ್ದಾರೆ ಅದಕ್ಕೆ ಸಮಾಜ ನಾವೆಲ್ಲರೂ ಕೂಡ ಅವರಿಗೆ ಕೈ ಜೋಡಿಸ್ತಾ ಇದ್ದೇವೆ ನೋಡ್ತಾ ಇದೀಯಪ್ಪ ಯಾರ್ಯಾರು ಬೆಂಬಲ ಕೊಡ್ತಾರ ಎಲ್ರದ್ದು ತಗೋತೀವಿ ಅದಕ್ಕೋಸ್ಕರ ಮಾರ್ಗದರ್ಶನ ಮಂಡಳಿ ಮಾಡಿರೋದು ಇನ್ನೂ ಯಾರ್ಯಾರು ದೊಡ್ಡವರು ಬಂದು ನಾನು ಇದ್ರ ಸೇರ್ಕೋತೀನಿ ಅಂತಂದ್ರೆ ಯಾರಿಗೂ ಬೇಡ ಅನ್ನಲ್ಲ ಹಿಂದೂ ಧರ್ಮದ ಬಗ್ಗೆ ಹಿಂದೂ ಸಂಘಟನೆ ಬಗ್ಗೆ ಯಾವ ಯಾವ ಮಠಾಧೀಶರಿಗೆ ಆಸಕ್ತಿ ಇದೆಯೋ ಯಾರ್ಯಾರ ವ್ಯಕ್ತಿಗಳಿಗೂ ಆಸಕ್ತಿ ಇದೆಯೋ ಅವರೆಲ್ಲರೂ ಕೂಡ ಬಂದು ಈ ಬ್ರಿಗೇಡಲ್ಲಿ ಸೇರ್ಕೋಬಹುದು ಸಾಮಾಜಿಕವಾಗಿ ಧಾರ್ಮಿಕವಾಗಿ ಹೆಚ್ಚಿನ ಒತ್ತು ಕೊಡಬೇಕು ಅಂತ ಜೊತೆಗೆ ದೇಶದ ಸಮಸ್ಯೆ ಬಂದಾಗ ಹಿಂದುಳಿದವರಿಗೆ ದಲಿತರಿಗೆ ಬಡವರಿಗೆ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಏನು ಮಾಡಬೇಕು ಅನ್ನೋದು ಒಟ್ಟಿಗೆ ಕೂತು ಚರ್ಚೆ ಮಾಡಿ ಸಾಮೂಹಿಕ ಅದಕ್ಕೆ ಪರಿಹಾರ ಕಂಡುಹಿಡಬೇಕು ಅಂತ ಉದಾಹರಣೆಗೆ ಈಗ ಅನೇಕ ದೇವಸ್ಥಾನಗಳಿಗೆ ಮಠ ಮಂದಿರಗಳಿಗೆ ಒಕ್ತಾಸ್ತಿ ಅಂತ ಘೋಷಣೆ ಮಾಡಿದ್ದಾರೆ ಇದನ್ನು ಯಾವುದೇ ಸ್ವಾಮೀಜಿಗಳು ಒಪ್ಪಲ್ಲ ಇಡೀ ಹಿಂದೂ ಸಮಾಜ ಇದನ್ನು ಒಪ್ಪಲ್ಲ ಇದ್ರ ವಿರುದ್ಧ ಯಾವ ರೀತಿ ಧ್ವನಿ ಎತ್ತಬೇಕು ಇದು ಕೂತು ಚರ್ಚೆ ಮಾಡಿ ತೀರ್ಮಾನವನ್ನು ಮಾಡುತ್ತಾರೆ ಮಾಡಬೇಕು ಯಾವ ರೀತಿ ಹೋರಾಟ ಮಾಡಬೇಕು ಯಾವ ಯಾವ ಸಮಸ್ಯೆ ಬಂದಿದೆ ಆಯಾ ಸಂದರ್ಭದಲ್ಲಿ ಕೂತು ಚರ್ಚೆ ಮಾಡಿ ತೀರ್ಮಾನಗಳನ್ನ ತಗೋತಾರೆ ಮತ್ತೆ ಹಿಂದೂ ಸಮಾಜದಲ್ಲಿ ಹೇಳ್ದಲ್ಲ ಇವರೆಲ್ಲ ಹೇಳಿದ್ವಿ ಗಮನಿಸಿರ್ಬೋದು ಸಣ್ಣ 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 ಸಮಾಜದ ಸಣ್ಣ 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 ಮಠಗಳು ಬೇಕಾದಷ್ಟಿದೆ ಹಿಂದೆ ನಾನೇ ಮಂತ್ರಿ ಆದಂಥ ಸಂದರ್ಭದಲ್ಲಿ ಅನೇಕ ಮಠಗಳಿಗೆ ಹಿಂದುಳಿದ ಮತ್ತು ದಲಿತ ಮಠಾಧಿಪತಿಗಳು ಒಕ್ಕೂಟ ಅಂತ ಮಾಡಿಕೊಂಡಿದ್ದರು ಸ್ವಲ್ಪ ಸ್ವಲ್ಪ ದೊಡ್ಡ ಅವೆಲ್ಲ ಸಮಾಜವೂ ದೊಡ್ಡ ದೊಡ್ಡದು ಅದು ಕುರುಬರು ಇರ್ಬೋದು ಕುಂಬಾರ ಇರ್ಬೋದು ಉಪ್ಪಾರ ಸಮಾಜ ಇರ್ಬೋದು ಅಥವಾ ಚಲುವಾದಿ ಇರ್ಬೋದು ಇದು ಮಾದಾರ ಚೆನ್ನಯ್ಯ ಸ್ವಾಮಿಗಳ ಮಠ ಇರ್ಬೋದು ಅದೇ ರೀತಿ ವಾಲ್ಮೀಕಿ ಸಮಾಜ ಇರ್ಬೋದು ಈ ರೀತಿ ಎಲ್ಲ ದೊಡ್ಡ ದೊಡ್ಡ ಸಮಾಜಗಳಿಗೆ ಸುಮಾರು ನೂರು ಕೋಟಿಗಿಂತ ಜಾಸ್ತಿ ಎರಡು ಬಾರಿ ಕೊಡಿಸಿದೆ ಅವೆಲ್ಲ ಒಂದು ರೂಪಕ್ಕೆ ಬಂದಿದ್ದಾವೆ ಅಲ್ಲಿ ಶಾಲೆ ಕಟ್ಟಿಸ್ತಾ ಇದ್ದಾರೆ ಹಾಸ್ಟೆಲ್ಗಳು ಕಟ್ಟಿದ್ದಾರೆ ದೇವಸ್ಥಾನಗಳು ಕಟ್ಟಿದ್ದಾರೆ ಮಠ ಕಟ್ಟಿದ್ದಾರೆ ಆದರೆ ಸರ್ಕಾರದ ಗಮನಕ್ಕೆ ಈ ಸಣ್ಣ ಸಣ್ಣ ಮಠಗಳು ಗಮನಕ್ಕೆ ಬಂದಿಲ್ಲ ನಾನು ನೇರವಾಗಿ ಹೇಳ್ತೀನಿ ಬಂದಿಲ್ಲ ಈ ಸರ್ಕಾರದ ಗಮನಕ್ಕೆ ತಂದು ಈ ಸಣ್ಣ ಸಣ್ಣ ಮಠಗಳು ಕೂಡ ಯಾವ ಹಿಂದೂ ಸಮಾಜದ ಸಂಘಟನೆಗೆ ಭಕ್ತರಿಗೆ ಭಕ್ತಿಯನ್ನು ಉಂಟು ಮಾಡೋದಿಕ್ಕಲ್ಲಿರ್ಬೋದು ವಿದ್ಯೆ ಕೊಡೋದಿಕ್ಕಲ್ಲಿ ಇರ್ಬೋದು ಆರೋಗ್ಯ ಸುಧಾರಣೆ ಮಾಡೋದಿಕ್ಕಿನಲ್ಲಿ ಈ ಮಠಗಳು ಇಲ್ಲೆಲ್ಲರೂ ಕೂಡ ಸಾಕಷ್ಟು ಜ್ಞಾನವಂತರಿದ್ದಾರೆ ಆ ಜ್ಞಾನವಂತರು ಸಮಾಜವನ್ನು ಉದ್ಧಾರ ದಿಕ್ಕಿನಲ್ಲಿ ತಯಾರಾಗಿ ಬಂದಿದ್ದಾರೆ ಇಂಥವ್ರು ದೊಡ್ಡ ದೊಡ್ಡ ಸಂಘಟನೆ ಮಾಡಿ ಆ ಮಠಗಳ ಮುಖಾಂತರ ಕೂಡ ಸಮಾಜದ ಏಳಿಗೆ ಮಾಡೋದಕ್ಕೆಲ್ಲ ಪ್ರಯತ್ನ ಮಾಡಬೇಕಾದ್ರೆ ಈ ಮಠಗಳೂ ಕೂಡ ಅಭಿವೃದ್ಧಿ ಆಗಬೇಕು ಈ ಅಭಿವೃದ್ಧಿ ಆಗೋ ದಿಕ್ಕಿನಲ್ಲಿ ಏನು ಮಾಡಬೇಕು ಅದು ಕೂಡ ಈ ಕ್ರಾಂತಿವೀರ ಬಿರುಗೇ ಮುಖಾಂತರ ಪ್ರಯತ್ನವನ್ನು ನಡೆಸ್ತೇವೆ ರಾಷ್ಟ್ರೀಯ ವಿಚಾರಗಳು ಬಂದಂತ ಸಂದರ್ಭದಲ್ಲಿ ದೇಶಕ್ಕೆ ತೊಂದರೆ ಆದಾಗ ಏನ್ ಮಾಡಬೇಕು ರಾಜಕಾರಣದ ವಿಚಾರ ಬಂದಾಗಲೂ ಕೂಡ ಅವರು ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ ಆಗ ಅವರಾಗಿ ಅವರ ಯಾವುದೇ ರಾಜಕಾರಣಕ್ಕೆ ಇಳಿಯಲ್ಲ ಯಾವ ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ಕೂಡ ದೇಶದ ಬಗ್ಗೆ ಧರ್ಮದ ಬಗ್ಗೆ ಆಸಕ್ತಿ ಇರೋರೆಲ್ಲರೂ ಕೂಡ ಈ ಒಂದು ಕ್ರಾಂತಿವೀರ ಬ್ರಿಗೇಡ್ ಬಂದು ಸೇರ್ಕೋಬಹುದು ಇದರಲ್ಲಿ ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿ ಪ್ರಶ್ನೆ ಇದ್ರಲ್ಲಿ ಉದ್ಭವ ಆಗಲ್ಲ ಮೂರು ದಿನದ ಕೆಳಗೆ ನಾಲ್ಕೈದು ದಿನದ ಕೆಳಗೆ ಶಿವಮೊಗ್ಗದಲ್ಲಿ ಒಂದು ಪತ್ರಿಕಾಗೋಷ್ಠಿ ನಾನು ಮಾಡಿದೆ ಮೂರು ಅಂಶಗಳ ಬಗ್ಗೆ ಜನ ಗಮನಿಸಬೇಕು ಈ ಮೂರರಲ್ಲೂ ಕೂಡ ಯಾಕಂದ್ರೆ ಇದು ಸ್ವಾಮಿಗಳು ಇಟ್ಕೊಂಡು ಹೇಳ್ತಿದ್ದೀನಿ ಮತ್ತೆ ಇದನ್ನ ನೀವು ಬಳಸ್ಕೋಬೇಕು ಸ್ವಾಮಿಗಳು ಇದ್ರು ಅಂತ ಬಳಸ್ಕೋಬೇಡಿ ಇದು ಕಾಂಗ್ರೆಸ್ನವ್ರು ಗಮನಿಸಬೇಕಾದ್ದು ವಕ್ತನ ಆಸ್ತಿಯಾಗಿ ಮಠಮಂದಿರಗಳು ಮಾಡ್ಕೊಂಡಿದ್ದಾರೆ ದೇವಸ್ಥಾನಗಳು ಮಾಡ್ಕೊಂಡಿದ್ದಾರೆ ಶಾಲೆ ಕಾಲೇಜು ಮಾಡಿಕೊಂಡಿದ್ದಾರೆ ಸರ್ಕಾರಿ ಜಾಗಗಳು ಮಾಡ್ಕೊಂಡಿದ್ದಾರೆ ಪ್ರಾಚ್ಯ ವಸ್ತು ಇಲಾಖೆ ವಸ್ತುಗಳು ಮಾಡ್ಕೊಂಡಿದ್ದಾರೆ ಸರ್ ಎಂ ವಿಶ್ವೇಶ್ವರ್ಯ ಊಟದ ಜಾಗ ಮಾಡಿಕೊಂಡ್ರು ಇದರಿಂದ ಸ್ವಾಭಾವಿಕವಾಗಿ ಪಕ್ಷಾತೀತವಾಗಿ ಕಾಂಗ್ರೆಸ್ನವರು ಇದನ್ನು ಖಂಡನೆ ಮಾಡಬೇಕಾಗಿತ್ತು ನಂಬರ್ ಒನ್ ನಂಬರ್ ಟು ಶಿಗ್ಗಾಂವ್ ಚುನಾವಣೆ ಸಂದರ್ಭದಲ್ಲಿ ಒಬ್ಬ ಕಾಂಗ್ರೆಸ್ನ ಮುಸ್ಲಿಂ ಲೀಡರ್ ಅಂಬೇಡ್ಕರ್ ಅವರು ಕೊನೆಯ ಸಂದರ್ಭದಲ್ಲಿ ಮುಸಲ್ಮಾನ್ ಆಗಂತ ಸಿದ್ಧತೆಗಳು ಮಾಡಿಕೊಂಡಿದ್ರು ಅಂತ ಅವ್ರು ಹೇಳಿದಾಗ ಒಬ್ಬ ಅವ್ರು ಬಾಯ್ಬಿಟ್ರ ಅಂಬೇಡ್ಕರ್ ಯಾವುದು ಕೂಡ ಯಾವತ್ತೂ ಕೂಡ ಅವರು ಮುಸಲ್ಮಾನ್ ಧರ್ಮ ಒಪ್ಪಿಲ್ಲ ಇದೊಂದು ಅಂಶ ಕಾಂಗ್ರೆಸ್ನವರು ಗಮನಿಸಬೇಕು ಎರಡನೇದು ಮೂರನೇದು ಗುತ್ತಿಗೆದಾರರಿಗೆ ನಾಲ್ಕು ಪರ್ಸೆಂಟ್ ಮುಸಲ್ಮಾನರಿಗೆ ಮೀಸಲಾತಿ ಕಾಂಗ್ರೆಸ್ನವರಿಗೆ ಹಿಂದೂ ಸಮಾಜದ ಬಗ್ಗೆ ಗಮನ ಇಲ್ವಾ ಇದು ಮೂರೂ ನಾನು ಖಂಡನೆ ಮಾಡ್ತೇನೆ ಮತ್ತು ಇದನ್ನ ಕಾಂಗ್ರೆಸ್ನವರು ಒಬ್ಬರು ಖಂಡನೆ ಮಾಡಿಲ್ಲ ಹಾವೇರಿನಲ್ಲಿ ಈ ರೀತಿ ಹಿಂದೂ ಸಮಾಜದ ದೇವಸ್ಥಾನಗಳು ಅನೇಕ ಮನೆಗಳ ಮೇಲೆ ವಕ್ತಾ ಪ್ರಾಪರ್ಟಿ ಮಾಡಿಕೊಂಡಿದ್ದಕ್ಕೋಸ್ಕರ ಅಲ್ಲಿ ಜನ ಅಲ್ಲಿಯ ಮುಸಲ್ಮಾನರ ಮೇಲೆ ಹಲ್ಲೆ ಮಾಡಿದ್ರು ಸುಮ್ಮನೆ ಇದ್ರೆ ಕಾಂಗ್ರೆಸ್ನವರು ಸುಮ್ಮನೆ ಇದ್ರೆ ಕಾಂಗ್ರೆಸ್ ಸರ್ಕಾರ ಇದ್ರೆ ಹಿಂದೂ ಸಮಾಜ ಸುಮ್ಮನೆ ಇರಲ್ಲ ದಂಗೆ ಹೇಳ್ತಾರೆ ರಕ್ತಪಾ ರಕ್ತಪಾತ ಆಗತ್ತೆ ಯಾರನ್ನ ಯಾವ ಸಂದರ್ಭದಲ್ಲಿ ಕೊಲ್ತಾರೋ ಗೊತ್ತಿಲ್ಲ ಬಾಂಗ್ಲಾದಲ್ಲಿ ನೋಡಿದಿರಿ ನೀವು ಈ ಅಂಶ ನಾನು ಮೂರು ದಿನದ ಕೆಳಗೆ ಐ ತಿಂಕ್ ಹದಿಮೂರನೇ ತಾರೀಕು ಇರ್ಬೋದು ಒಂದು ಪತ್ರಿಕಾ ಕೊಟ್ಟು ಶಿವಮೊಗ್ಗದಲ್ಲಿ ಮಾಡಿದೆ ನನ್ನೆ ನನಗೆ ನಾನ್ ಬೈಲಬಲ್ ಎಫ್ಐಆರ್ ಆರ್ ಹಾಕಿದ್ದಾರೆ ಈ ಮೂರರಲ್ಲಿ ಇದನ್ನು ಹೇಳಿ ತಪ್ಪಾ ನಾನು ಒಂದಾದರೂ ಯಾಕೆಂದ್ರೆ ವಕ್ ಪ್ರಾಪರ್ಟಿ ಅಂತ ಅಂದ್ಕೊಂಡು ಎಲ್ಲ ದೇವಸ್ಥಾನಗಳು ಇವರೆಲ್ಲ ಸ್ವಾಮಿಗಳು ಗುಲ್ಬರ್ಗಕ್ಕೆ ಹೋಗಿದ್ರು ಗುಲ್ಬರ್ಗಕ್ಕೆ ಹೋಗಿ ಗುಲ್ಬರ್ಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಸಾಧು ಸಂತರು ಹೋಗಿದ್ದು ನಾನಂತೂ ನೋಡಿದ ಮೊದಲನೇ ಬಾರಿ ಎಷ್ಟರ ಮಟ್ಟಿಗೆ ದೇವಸ್ಥಾನದ ಬಗ್ಗೆ ಕಳಕಳಿ ಇದು ಬ್ರಿಗೇಡ್ ಕೆಲಸ ಇನ್ನು ಹೆಸರಿಟ್ಟಿರಲಿಲ್ಲ ಗುಲ್ಬರ್ಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಬಿರ್ಲಿಂಗೇಶ್ವರ ದೇವಸ್ಥಾನ ಆಳಂದಾದ ಸಾವಳೇಶ್ವರ ಗ್ರಾಮದಲ್ಲಿ ಬಿರ್ಲಿಂಗೇಶ್ವರ ದೇವಸ್ಥಾನವನ್ನು ವಕ್ತಾಸ್ತಿ ಮುಂತ ಪಹಣಿಲಿ ತಿದ್ದುಬಿಟ್ಟಿದ್ದಾರೆ ಇವರು ಕೇಳಿದ್ವಿ ಕೇಳಿದ್ರೆ ಏನಂತ ಏನಾಗಿದೆ ಇದು ಅಂತ ಇಲ್ಲ ಆರ್ಡ್ರ್ ಆಗಿದೆ ಏನು ಕೋರ್ಟಕ್ಕೆ ಹೋಗಿದ್ದಾರ ಪಾಪ ಬಿರ್ಲಿ ಬಿರ್ಲಿಂಗೇಶ್ವರ ದೇವಸ್ಥಾನದವರು ಕೋರ್ಟಲ್ಲಿ ವಕ್ ಪ್ರಾಪರ್ಟಿ ಅಂತ ಎಲ್ಲ ತೆಗೆದುಹಾಕಿ ಆ ಬಿರ್ಲಿಂಗೇಶ್ವರ ದೇವಸ್ಥಾನ ಸಮಿತಿಯಲ್ಲಿ ಸೇರಿಸಬೇಕು ಅಂತ ಇವರೆಲ್ಲ ಕೇಳಿರಿ ಯಾಕೆ ಸೇರಿಸಿಲ್ಲ ಅಂತ ಸ್ವಾಮಿಗಳು ಎಚ್ಚರಿಕೆ ಕೊಟ್ಟರು ಬೇಗ ಸೇರಿಸಲಿಲ್ಲ ಅಂದ್ರೆ ಬಂದು ನಿಮ್ಮ ಆಫೀಸ್ ಮುಂದೆ ನಾನು ನುಗ್ಗಬೇಕಾಗತ್ತೆ ಅಂತ ಕ್ರಾಂತಿವೀರ ಬ್ರಿಗೇಡ್ ಇದೇ ಇದಕ್ಕೆ ಹೆಸರು ಬರೀ ಪೂಜೆ ಪುನಸ್ಕಾರ ಇಷ್ಟೇ ಅಲ್ಲ ಕ್ರಾಂತಿವೀರ ಬ್ರಿಗೇಡ್ ಅಂತ ಇಟ್ಟಿರೋದು ಸಮಾಜಕ್ಕೆ ಅನ್ಯಾಯ ಅನ್ಯಾಯದಂತ ಸಂದರ್ಭದಲ್ಲಿ ನಾವು ಸುಮ್ಮನೆ ಕೂರಲ್ಲ ಸಾಧುಸಂತರು ನಾವು ಸಮಾಜವನ್ನು ರಕ್ಷಣೆ ಮಾಡೋರು ಅಂತೇಳಿ ಅಲ್ಲಿ ಎಚ್ಚರಿಕೆ ಕೊಟ್ಟು ಇನ್ನೂ ಆಳಂದಕ್ಕೆ ಹೋಗಿ ಹೋಗಿಲ್ಲ ನಲವತ್ತು ಕಿಲೋಮೀಟರ್ ನಲ್ವತ್ತು ಕಿಲೋಮೀಟರ್ ಗುಲ್ಬರ್ಗಿಂದ ಆಳಂದ ಅಷ್ಟೊಳಗೆ ನಮಗೆ ಫೋನ್ ಬಂತು ಸರ್ ಆ ಬಿರ್ಲಿಂಗೇಶ್ವರ ದೇವಸ್ಥಾನ ಭಕ್ತಾಸ್ತಿ ಅಂತ ಇತ್ತಲ್ಲ ಅದನ್ನು ತೆಗೆದಾಕಿ ನಾವು ಬಿರ್ಲಿಂಗೇಶ್ವರ ದೇವಸ್ಥಾನ ಆಸ್ತಿ ಮಾಡಿದ್ದೀವಿ ಸಂತೋಷ ತಾನೆ ಇಂಥ ಕ್ರಾಂತಿಕಾರಿ ಇದು ತಪ್ಪ ಅವ್ರು ಮಾಡಿದ್ದು ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಕೇಸ್ ಇಂತ ಕೇಸ್ ನೂರು ನೋಡಿದ್ದೀನಿ ನಾನು ನಾನು ನಿಜಕ್ಕೂ ಇಲ್ಲಿ ಸರ್ಕಾರನ ಯಾಕೆ ಈ ರೀತಿ ಮಾಡ್ರಿ ಅಂತ ಕೇಳಕ್ಕೆ ಇಷ್ಟಪಡಲ್ಲ ಜನ ನೋಡ್ತಾ ಇದ್ದಾರೆ ಯಾಕೆ ನನ್ನ ಮೇಲೆ ನಾನ್ ಬೈಲೇಬಲ್ ಕೇಸ್ ಹಾಕಿದ್ರಿ ನನ್ನ ಮೇಲೆ ಯಾವ್ದಾದ್ರು ಭ್ರಷ್ಟಾಚಾರದ ಆರೋಪ ಬಂದಿದ್ಯಾ ನನ್ನ ಮೇಲೆ ಏನಾರ ಫೋಕ್ಸೋ ಕೇಸ್ ಬಂದಿದ್ಯಾ ನನ್ನ ಇಡೀ ಜೀವನದಲ್ಲಿ ಒಂದೇ ಒಂದು ಆಪಾದನೆ ಬಂದಿಲ್ಲ ಅದಕ್ಕೋಸ್ಕರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ರೀತಿ ನನ್ನ ಮೇಲೆ ನಾನ್ ಬೈಲೇಬಲ್ ವಾರೆಂಟ್ ಕೇಸ್ಗಳು ಹಾಕಿ ಹೆದರ್ಸ್ಕೊಂಡು ಪ್ರಯತ್ನ ಮಾಡಿದ್ರೆ ಜೈಲಿ ಬೇಕಾದ್ರೆ ಹೋಗ್ತೀನಿ ನಾನು ಹೋರಾಟ ನಿಲ್ಸಲ್ಲ ಅದಕ್ಕೆ ಸಾಧು ಸಂತ ಮಾರ್ಗದರ್ಶನ ಎಸ್ ಸರ್ ಜನಕ್ಕೆ ಕೇಳಬೇಕು ಸಿದ್ಧರಾಮಯ್ಯನವರು ಕೇಳಬೇಕು ನಾನು ಯಾಕೆ ಅಂದ್ರೆ ಇದನ್ನ ಪೊಲೀಸ್ ಇವರೆಲ್ಲ ಇಟ್ಕೊಂಡು ನಾನು ಮಾತಾಡೋ ಉತ್ತರ ಕೊಡಕ್ಕೆ ಇಷ್ಟಪಡಲ್ಲ ನಾನೇ ಸಪರೇಟ್ ಬಂದಾಗ ನೀವೇನಾರು ಬಿಡುವಿದ್ರೆ ನಾಳೆ ಬೆಳಗ್ಗೆ ಎಂಟು ಎಂಟುವರೆ ಬರ್ರಿ ನಾನು ಎಂಟುವರೆ ತಂಗೆ ಇಡೇ ಇಡಲ್ಲೇ ಇಡ್ತೇನೆ ಐಬಿ ನಲ್ಲಿ ಇಲ್ಲಿಂದ ಬಸವ ಕಲ್ಯಾಣಕ್ಕೆ ಹೋಗ್ತಾ ಇದ್ದೀನಿ ನಾನು ಜಾಗ ಹೇಗೆ ನೋಡೋದಕ್ಕೆ ಹೋಗ್ತಾ ಇದ್ದೀನಿ ಎಂಟುವರೆ ಬಂದ್ರೆ ನಿಮಗೆ ಬಸವನ ಬಾಗೇವಾಡಿ ಹೋಗ್ತಾ ಇದ್ದೀನಿ ಎಂಟು ಎಂಟುವರೆಗೆ ಬಿಡವಿ ಬಂದ್ರೆ ನೀವು ಏನೇನು ಕೇಳ್ತೀರೋ ಎಲ್ಲ ಪೊಲಿಟಿಕಲ್ ಉತ್ತರ ಕೊಡ್ತೀನಿ ಎಸ್ ಸರ್ ಧನ್ಯವಾದ ಭಕ್ತರು ಅನುಭವಿಕ ನಾಯಕರು ಒಂದು ಹಿಂದೂ ಧರ್ಮಕ್ಕಾಗಿ ಒಂದು ಅಭಿಮಾನವನ್ನ ಕೊಟ್ಟು ತಮ್ಮ ಒಂದು ಅಭಿಮಾನ ಹಿಡಿದು ಧರ್ಮ ರಕ್ಷಣೆಕ್ಕಾಗಿ ಮಾತಾಡಿದ್ದಕ್ಕೆ ಎಪ್ಪತ್ತರಲ್ಲಿ ಸರ್ಕಾರಕ್ಕೆ ನಾಚಿಕೆ ಮಾನ ಮರೈತರಿಗೆ ಇವ್ರ ಮ್ಯಾಗೆ ಎಪ್ಪತ್ತು ಹರೀಬೇಕಾಗಿ ತಿಂದಿರೋದು ನಾಳೆ ಇವ್ರಿಗೆ ಎಲ್ಲ ಸ್ವಾಮಿಗಳ ಮ್ಯಾಗೆ ಎಣ್ಣೆ ಮಾಡ್ಯಾರಲ್ಲ ಎಲ್ಲ ವ್ಯಕ್ತವಾಸ ಎಲ್ಲ ಅಸ್ತಿಗಳ್ ನಿಮಗೆ ಅಲ್ಲ ಇವ್ರ ಮ್ಯಾಗ ಎಪ್ಪ ಹರಿಯಕ್ಕೆ ನಮ್ಗೇನ ಆಗುದೂ ಕೊಡ್ರಿ ಸಮಾಜವನ್ನು ಇವತ್ತಿಗೆ ಕಣ್ಣು ತರ್ತಿ ಅಂತಂದ್ರೆ ಸ್ವಾಮೀಜಿ ಅವರು ಕಣ್ಣುತ್ತಾರ ಇವ್ರ ಮ್ಯಾಗ ಎಪ್ಪ ಹರಿಬೇಕಾಗತ್ತೆ ಅದಕ್ಕೆ ದಯವಿಟ್ಟು ಸಿದ್ದರಾಮಯ್ಯ ಅವ್ರ ನಿಮಗೆ ಕೈ ಮುಗಿದು ಕೇಳ್ತೀವಿ ಆ ಎಪ್ಪ ಅರ್ ಹಿಂದ್ರೆ ತಕೊಂದ್ರಿ ಮುಂದೆ ಬದುಕು ಇಲ್ಲ ಅಂದ್ರೆ ಇವತ್ತಿಗೆ ನಿಮ್ಮ ಶೂನ್ಯ ಕತ್ ನೋಡು